ಶಿಕ್ಷಣ ಅವಕಾಶಗಳನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಹಿಂದಿನ ಸರ್ಕಾರ ಪ್ರಾರಂಭಿಸಿದ್ದ ಹೊಸ ವಿಶ್ವವಿದ್ಯಾಲಯಗಳನ್ನು ಮುಚ್ಚಬಾರದು ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಆಗ್ರಹಿಸಿದ್ದಾರೆ. ರಾಜ್ಯಪಾಲರ ಭಾಷಣದ ವಂದನಾ ನಿರ್ಣಯದ ನಡುವೆ ವಿಶ್ವವಿದ್ಯಾಲಯಗಳ ಕುರಿತು ಪ್ರಸ್ತಾಪವಾಗಿ ವ್ಯಾಪಕ ಚರ್ಚೆಗೆ ಗ್ರಾಸವಾಯಿತು. ಮಂಡ್ಯ, ಬೀದರ್ ಸೇರಿದಂತೆ ಹಲವು ಕಡೆ ಹಿಂದಿನ ಸರ್ಕಾರ ಆರಂಭಿಸಿದ್ದ ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಹೊರಟಿರುವುದು ಸರಿಯಲ್ಲ ಎಂದು ಆಕ್ಷೇಪಿಸಿದರು.
ಇವತ್ತು ಮಂಡ್ಯ ಯೂನಿವರ್ಸಿಟಿಗೆ ರಾಜ್ಯ ಸರ್ಕಾರ ಏನಲ್ಲಲ್ಲ, ಕೇಂದ್ರ ಸರ್ಕಾರನೂ ದುಡ್ಡು ಕೊಟ್ಟಿದೆ. ಅದಕ್ಕೆ 50 ಕೋಟಿ ಕೊಟ್ಟಿದೆ ಕೇಂದ್ರ ಸರ್ಕಾರ. ಬಿಲ್ಡಿಂಗ್ ಇದೆ, ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ ಆಲ್ರೆಡಿ, ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ ಇದ್ರೂ ಕೂಡ ವಿದ್ಯಾರ್ಥಿಗಳಿದ್ದಾರೆ ಅಲ್ಲಿ, ಅದರಲ್ಲಿ ಹೆಚ್ಚು ಹೆಣ್ಮಕ್ಳಿದ್ದಾರೆ ಅಲ್ಲಿ. ನೀವು ಅದನ್ನ ರದ್ದು ಮಾಡ್ತೀನಿ ಅಂದ್ರೆ ಹೆಂಗೆ? ಕೇಂದ್ರ ಸರ್ಕಾರದಿಂದ ದುಡ್ಡು ಯಾಕೆ ತಗೊಂಡ್ರಿ ಹಾಗಾರೆ? ಖರ್ಚು ಹೆಂಗ್ ಮಾಡಿದ್ರಿ ನೀವು? ಇವಾಗ ಹೆಂಗ್ ರದ್ದು ಮಾಡ್ತೀರಾ? ಏನಾಗ್ತದೆ ಸರ್?
ಈ
ಏನದು?
ಯಾವ ರೀತಿ
ವೇಳೆ ಮಂಡ್ಯ ಶಾಸಕ ಗಣಿಗ ರವಿ, ನಮ್ಮ ಜಿಲ್ಲೆಗೆ ಮಂಜೂರಾಗಿದ್ದ ವಿಶ್ವವಿದ್ಯಾಲಯವನ್ನು ಮುಚ್ಚದಂತೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅವರಿಗೆ ಮನವಿ ಮಾಡಿರುವುದಾಗಿ ತಿಳಿಸಿದರು. ಶಾಸಕರೇ ಪರವಾಗಿಲ್ಲ, ಜಿಲ್ಲಾ ಸಚಿವರು ಈ ವಿಷಯದಲ್ಲಿ ಬಾಯಿ ಬಿಡುತ್ತಿಲ್ಲ ಎಂದು ಚೆಲುವರಾಯಸ್ವಾಮಿ ಅವರನ್ನು ಕೆಣಕಿದರು. ಈ ವೇಳೆ ಚೆಲುವರಾಯಸ್ವಾಮಿ, ನಿಮ್ಮ ಸರ್ಕಾರದ ಅವಧಿಯಲ್ಲಿ ಅನುದಾನ ಮೀಸಲಿಡದೆ, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ನೇಮಿಸದೆ, ಮೂಲ ಸೌಕರ್ಯಗಳನ್ನು ಕಲ್ಪಿಸದೆ ವಿಶ್ವವಿದ್ಯಾಲಯಗಳನ್ನು ಆರಂಭಿಸಿದರೆ ಪ್ರಯೋಜನವಿಲ್ಲ ಎಂದು ಪ್ರತ್ಯುತ್ತರಿಸಿದರು.
ಅದನ್ನ ರದ್ದು ಮಾಡಬೇಡಿ ಅಂತ ಮಂಡ್ಯದ ಜನತೆಗಳ ಪರವಾಗಿ ಕೇಳ್ಕೊಂಡಿದ್ದೀನಿ.
Very good. ನೋಡಿ, ಇದು ಚಾಲೆಂಜ್ ಅನ್ನೋದು. ನಿಮ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಏನ್ ಕೆಲಸಕ್ಕೆ ಉಪಯೋಗ ಇಲ್ಲ ನೋಡಿ.
ಕ್ಲಸ್ಟರ್ ಯೂನಿವರ್ಸಿಟಿ ಮಾಡಬೇಕು ಅಂತ
ಈ ವೇಳೆ ಮಧ್ಯಪ್ರವೇಶಿಸಿದ ಡಾ ಸಿಎನ್ ಅಶ್ವತ್ಥನಾರಾಯಣ, ಈ ಹಿಂದೆ ಸ್ಥಾಪನೆ ಮಾಡಲಾದ ಹೊಸ ವಿಶ್ವವಿದ್ಯಾಲಯಗಳಿಗೆ ಹಂತ ಹಂತವಾಗಿ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ದೇಶದಲ್ಲಿ ರುಸ್ಸಾ 1ರ ಯೋಜನೆಯಡಿ ದೇಶದೆಲ್ಲೆಡೆ 12 ಸಾಂಸ್ಥಿಕ ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾದವು. ಅದರಲ್ಲಿ ರಾಜ್ಯದ ಮಹಾರಾಣಿ ಕಾಲೇಜು ಕ್ಲಸ್ಟರ್ ವಿಶ್ವವಿದ್ಯಾಲಯವಾಗಿ ಮಂಡ್ಯದಲ್ಲಿ ಸಾಂಸ್ಥಿಕ ವಿಶ್ವವಿದ್ಯಾಲಯ ಆರಂಭಿಸಲು ನಿರ್ಧರಿಸಲಾಯಿತು. ಸರ್ಕಾರ ಅವುಗಳನ್ನು ಬಲವರ್ಧನೆ ಮಾಡುವುದರ ಬದಲು ಮುಚ್ಚಲು ಹೊರಟಿರುವುದು ಸರಿಯಲ್ಲ ಎಂದರು.
ರಾಜ್ಯ ಸರ್ಕಾರನೇ ಸೈನ್ ಮಾಡಿರೋದು. ಅದಕ್ಕೆ ವಿಶೇಷ ಅಧಿಕಾರಿನೂ ನೇಮಕ ಮಾಡಿರೋದು ರಾಜ್ಯ ಸರ್ಕಾರನೇ. ಮಂಡ್ಯದಲ್ಲಿ ಯೂನಿಟರಿ ಯೂನಿವರ್ಸಿಟಿ ಮಾಡಬೇಕು ಅಂತ ಸನ್ಮಾನ್ಯರೇ, ಈ ಶಿಕ್ಷಣದ ಬಗ್ಗೆ ನಿಮ್ಗೆ ಗೊತ್ತು ನೋಡೋದಿಲ್ಲ, ಹಾಗಾಗಿ ಒಂದ್ ಸ್ವಲ್ಪ ನೋಡ್ಕೊಂಬಿಡಿ. ಶಿಕ್ಷಣನೇ ಮುಖ್ಯ ಬೇಕಾಗಿರೋದು ಮಂಡ್ಯಕ್ಕೆ. ಮಂಡ್ಯ ಪರಿಸ್ಥಿತಿ ಏನಾಗಿದೆ ಅಂತ ನಿಮ್ಗೆ ಗೊತ್ತಿರಲಿ. ಹಾಗಾಗಿ ಯೂನಿಟರಿ ಯೂನಿವರ್ಸಿಟಿ ಆಗ್ಬೇಕು ಅಂತ ಇಡೀ ದೇಶದಲ್ಲಿ ಸರ್ 12 ಸಂಸ್ಥೆ ಆಯ್ಕೆ ಆಗೋದು. ಅದರಲ್ಲಿ 2 ನಮ್ಮ ಕರ್ನಾಟಕದ್ದು, ಒಂದು ಮಹಾರಾಣಿ ಮತ್ತು Mandya university, Mandya college sir.
ವಿದ್ಯಾರ್ಥಿಗಳು ಅದೇ ಕಾಲೇಜಲ್ಲಿ
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಹಿಂದಿನ ಸರ್ಕಾರ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿದ್ದು, ಆದರೆ ಮಾನದಂಡಗಳ ಪಾಲನೆಯಾಗಿಲ್ಲ. ಹೊಸ ವಿಶ್ವವಿದ್ಯಾಲಯಗಳನ್ನು ವಜಾ ಮಾಡುತ್ತಿಲ್ಲ, ಬದಲಾಗಿ ಹಳೆ ವಿಶ್ವವಿದ್ಯಾಲಯಗಳ ಜೊತೆ ವಿಲೀನ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಮಗಳು ಸರ್ಟಿಫಿಕೇಟ್ ತಗೊಳತ್ಕೋ ಚಾಮರಾಜನಗರ ಯೂನಿವರ್ಸಿಟಿ ಹೆಸರಲ್ಲಿ ಮಗು ಸರ್ಟಿಫಿಕೇಟ್ ತೊಗೊಳೋದಕ್ಕೂ ಮಂಡ್ಯ ತಗೊಳೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ. Every one would like Bengaluru university, ಅದಕ್ಕೆ ಆದಂತ ಒಂದು ಇದಿದೆ. ಮೈಸೂರು ಯೂನಿವರ್ಸಿಟಿ ಡಾಕ್ಟರ್ ರಾಧಾಕೃಷ್ಣ ಓದಿದ್ರು. We are just merging that university because it is not viable ಅಂತ.
ಮಾತಾಡಿದ್ಮೇಲೆ ನಂಗೆ ಮಾತಾಡಕ್ಕೆ ಅವಕಾಶ.
ಸಚಿವ ಡಾ ಎಂಸಿ ಸುಧಾಕರ್ ಮತ್ತಿತರರು ಸರ್ಕಾರದ ನಿಲುವನ್ನು ಸಮರ್ಥಿಸಿಕೊಂಡರು. ಇದು ಕೆಲಕಾಲ ಗದ್ದಲದ ವಾತಾವರಣವನ್ನು ಸೃಷ್ಟಿಸಿತು.
ಆಯ್ತು, ಅವ್ರು ಏನ್ ನೋಡಿ, ಈಗ ನೀವೇನ್ ಹೇಳಿ ಸತ್ಯ ಹೇಳ್ತೀರ?
ಅವ್ರು ಮಾತಾಡ್ಲಿಲ್ಲ, ಅವ್ರು ಮಾತಾಡಿದ್ಮೇಲೆ ನಂಗೆ ಮಾತಾಡಕ್ಕೆ ಅವಕಾಶ ಕೊಡಿ.
ನೀವು ಮಾತಾಡಿದಿರಿ ಒಮ್ಮೆ ಆಲ್ರೆಡಿ, ನೀವೊಮ್ಮೆ ಆಲ್ರೆಡಿ ಮಾತಾಡಿ ಅವ್ರ ಹೆಸರು ಉಲ್ಲೇಖಿಸಕ್ಕೆ ಅದು ಮಿನಿಸ್ಟರ್ ಆಗಿ ಆ ಒಂದು ಕ್ಲಾರಿಫಿಕೇಶನ್.
ನಾನು ಅವ್ರು ಏನ್ ಬೇಕಾದ್ರೆ ಹೇಳ್ಬೋದು, ಅವ್ರು ಏನ್ ಬೇಕಾದ್ರೆ ಹೇಳ್ಬೋದು, ನಾನು ಅದಕ್ಕೆ ಉತ್ತರ ಹೇಳ್ಬೇಕು.